ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ನಿನ್ನೆ ಮಹತ್ವದ ವಿಚಾರಣೆ ನಡೆಯಿತು. ಮೃತನ ತಂದೆ ಮತ್ತು ತಾಯಿಯ ಸಾಕ್ಷ್ಯ ಹಾಗೂ ಪಾಟಿ ಸವಾಲು ಪ್ರಕ್ರಿಯೆ ಪೂರ್ಣಗೊಂಡಿದೆ. ಸುಮಾರು ಒಂದು ಗಂಟೆಗಳ ಕಾಲ ರೇಣುಕಾಸ್ವಾಮಿ ತಾಯಿ ರತ್ನಪ್ರಭಾ ಅವರು ವಿಟ್ನೆಸ್ ಬಾಕ್ಸ್ನಲ್ಲಿ ನಿಂತು ತಮ್ಮ ಹೇಳಿಕೆಯನ್ನ ದಾಖಲಿಸಿದ್ರು. ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಆರೋಪಿಗಳ ಪರ ವಕೀಲರಿಂದ ಕ್ರಾಸ್ ಎಕ್ಸಾಮಿನೇಷನ್ ಆರಂಭವಾಯಿತು. ವಿಚಾರಣೆಯ ವೇಳೆ ನಟ ದರ್ಶನ್ ಸೇರಿದಂತೆ ಏಳು ಜನ ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಿದ್ರು. ದರ್ಶನ್ ಅವರು ಕನ್ನಡಕ ಮತ್ತು ಬೂದು ಬಣ್ಣದ ಜಾಕೆಟ್ ಧರಿಸಿ ವಿಚಾರಣೆಯನ್ನ ಆಲಿಸಿದ್ರು. ಪವಿತ್ರ ಗೌಡ ಅವರ ಪರ ವಕೀಲರಾದ ಬಾಲನ್ ಅವರು ರತ್ನಪ್ರಭಾ ಅವರನ್ನ ಸುದೀರ್ಘವಾಗಿ ಪ್ರಶ್ನಿಸಿದ್ರು. ರೇಣುಕಾಸ್ವಾಮಿಯ ಹಳೆಯ ಪ್ರಕರಣಗಳು, ಬಜರಂಗ ದಳದ ಜೊತೆಗಿನ ಒಡನಾಟ ಮತ್ತು ಆತನ ಮೊಬೈಲ್ ಕರೆಗಳ ಬಗ್ಗೆ ವಕೀಲರು ಮಾಹಿತಿ ಕೇಳಿದ್ರು. ಆದ್ರೆ ಇವುಗಳಲ್ಲಿ ಹೆಚ್ಚಿನ ವಿಚಾರಗಳು ತಮಗೆ ತಿಳಿದಿಲ್ಲ ಎಂದು ರತ್ನಪ್ರಭಾ ಉತ್ತರಿಸಿದ್ರು. ವಿಶೇಷವಾಗಿ ಕೊಲೆ ನಡೆದ ದಿನದಂದು ನಡೆದ ಸಂಭಾಷಣೆಗಳ ಬಗ್ಗೆ ವಕೀಲರು ಹೆಚ್ಚಿನ ಗಮನ ಹರಿಸಿದ್ರು. ಅಂದು ರೇಣುಕಾಸ್ವಾಮಿ ಮಧ್ಯಾಹ್ನ ಹೊರಗಡೆ ಊಟಕ್ಕೆ ಹೋಗುವುದಾಗಿ ತಿಳಿಸಿದ್ನು ಮತ್ತು ಸಂಜೆ ಏಳು ಗಂಟೆಯ ನಂತರ ಆತನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು ಎಂದು ಆತನ ತಾಯಿ ನ್ಯಾಯಾಲಯಕ್ಕೆ ತಿಳಿಸಿದ್ರು. ಪೊಲೀಸರ ಮುಂದೆ ನೀಡಿದ ಹೇಳಿಕೆ ಮತ್ತು ನ್ಯಾಯಾಲಯದಲ್ಲಿ ನೀಡ್ತಾ ಇರುವ ಹೇಳಿಕೆಗಳ ನಡುವಿನ ವ್ಯತ್ಯಾಸಗಳ ಬಗ್ಗೆಯೂ ಕೂಡ ವಕೀಲರು ಪ್ರಶ್ನೆಗಳನ್ನ ಎತ್ತಿದ್ರು. ಮಗನ ಮೊಬೈಲ್ ವಿವರಗಳು, ಆತ ಕೆಲಸ ಮಾಡ್ತಾ ಇದ್ದ ಫಾರ್ಮಸಿಯ ಮಾಹಿತಿ ಮತ್ತು ಆತನ ಸ್ನೇಹಿತರ ಬಗ್ಗೆ ವಕೀಲರು ಕೇಳಿದ ಪ್ರಶ್ನೆಗಳಿಗೆ ರತ್ನಪ್ರಭಾ ಅವರು ತಮಗೆ ತಿಳಿದಿರುವಷ್ಟನ್ನ ಮಾತ್ರ ವಿವರಿಸಿದ್ರು. ಮಗ ನಾಪತ್ತೆಯಾದಾಗ ಉಂಟಾದ ಗಾಬರಿಯಿಂದಾಗಿ ಹೆಚ್ಚಿನ ವಿಚಾರಗಳನ್ನ ವಿಚಾರಿಸಲು ಸಾಧ್ಯವಾಗಲಿಲ್ಲ ಎಂದು ಅವರು ಹೇಳಿದ್ರು. ಒಟ್ಟಾರೆಯಾಗಿ ಇಂದಿನ ವಿಚಾರಣೆಯಲ್ಲಿ ಸಂತ್ರಸ್ತ ಕುಟುಂಬದ ಸದಸ್ಯರ ಹೇಳಿಕೆಗಳ ಆಧಾರದ ಮೇಲೆ ಆರೋಪಿಗಳ ಪರ ವಕೀಲರು ತಮ್ಮ ವಾದಗಳನ್ನ ಮಂಡಿಸಿದ್ರು. ಮೇಲಾಗಿ ರೇಣುಕಾಸ್ವಾಮಿಯ ತಾಯಿ ಬಹುತೇಕ ಪ್ರಶ್ನೆಗಳಿಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ನ್ಯಾಯಾಲಯದ ಈ ವಿಚಾರಣೆ ದರ್ಶನ್ ಹಾಗೂ ತಂಡಕ್ಕೆ ನೀಡುವ ಶಿಕ್ಷೆಯ ವಿಚಾರದಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ.